ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ಗ್ಯಾರಂಟಿ ನ್ಯೂಸ್. ನಾನು ರಾಮ್ ಬಡ್ಗೇರ್. ಸಾಧನೆಗೆ ಬಡತನ ಯಾವತ್ತೂ ಕೂಡ ಅಡ್ಡಿ ಬರಲ್ಲ ಅಂತ ಹೇಳ್ತಾರೆ, ಅದು ನಿಜಕ್ಕೂ ಕೂಡ ಹೌದು. ಇನ್ನೊಂದು ವಿಚಾರ, ಕ್ರಿಕೆಟ್ ಇಂಗ್ಲೆಂಡ್ನದ್ದೇ ಆದರೂ ಕೂಡ ಭಾರತದಲ್ಲಿ ಕ್ರಿಕೆಟನ್ನ, ಕ್ರಿಕೆಟರ್ಗಳನ್ನ ಯಾವ ರೀತಿಯಾಗಿ ಯಾವ ಮಟ್ಟಕ್ಕೆ ಆರಾಧನೆ ಮಾಡ್ತಾರೆ ಅನ್ನೋದು ಎಲ್ಲರಿಗೂ ಕೂಡ ಗೊತ್ತಿರುವಂಥ ವಿಚಾರ. ಆದರೆ ಈಗ ಒಬ್ಬ ಪುಟ್ಟ ಪೋರಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದ್ದಾಳೆ. ಯಾಕೆ ಅಂತ ಹೇಳಿದ್ರೆ, ಆ ಪುಟ್ಟ ಪೋರಿ ಬೌಲಿಂಗ್ ಶೈಲಿ ಸೇಮ್ ನಮ್ಮ ಭಾರತ ತಂಡ ಕಂಡಂತ ಒಬ್ಬ ದಿಗ್ಗಜ ಬೌಲರ್ zaheer khan ಏನಿದಾರಲ್ಲ, ಅವರ ಶೈಲಿಯಲ್ಲೇ ವೇಗದ ಬೌಲಿಂಗ್ ಮಾಡ್ತಾರೆ. ಲೆಫ್ಟ್ ಹ್ಯಾಂಡಲ್ಲಿ ಅದ್ಭುತವಾಗಿ ಬೌಲಿಂಗ್ ಮಾಡ್ತಾಳೆ ಆಕೆ. ಆ ಬೌಲಿಂಗ್ ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗಿದೆ. ಸ್ವತಃ ಕ್ರಿಕೆಟ್ ದೇವರು ಸಚಿನ್ ತೆಂಡೂಲ್ಕರ್ ಅವರೇ ತಮ್ಮ ಎಕ್ಸ್ ಖಾತೆಯಲ್ಲಿ, ಇನ್ಸ್ಟಾದಲ್ಲಿ ಎಲ್ಲ ಕಡೆ ಹಂಚಿಕೊಂಡು ಆಕೆಗೆ ಶಬಾಷ್ ಅಂತ ಹೇಳಿದ್ದಾರೆ. ಹಾಗಾಗಿನೇ ಎಲ್ಲ ಕಡೆ ವೈರಲ್ ಆಗ್ತಾ ಇದೆ. ಸ್ವತಃ zaheer khan ಅವರು ಕೂಡ ಶಬಾಷ್ ಹೇಳಿದ್ದಾರೆ. ಹಾಗಾದ್ರೆ ಆ ಬಾಲಕಿ ಯಾರು, ಎಲ್ಲಿಯವಳು, ಎಲ್ಲದರ ಬಗ್ಗೆ ಮಾಹಿತಿ ಇಲ್ಲಿದೆ ನೋಡಿ. ರಾಜಸ್ಥಾನದ ಹಳ್ಳಿಯೊಂದರ ಸುಶೀಲಾ ಮೀನಾ ಎಂಬ ಬಾಲಕಿಯೇ ಥೇಟ್ zaheer khan ಅವರ ಬೌಲಿಂಗ್ ಶೈಲಿಯಿಂದ ಎಲ್ಲರ ಮನಗೆದ್ದಿದ್ದಾಳೆ. ಎಡಗೈ ವೇಗದ ಬೌಲರ್ ಆಗಿರುವ ಆಕೆ ಕ್ರಿಕೆಟ್ ಮೈದಾನದಲ್ಲಿ ಶಾಲಾ ಯೂನಿಫಾರ್ಮ್ನಲ್ಲೇ ಆಟವಾಡುತ್ತಿರುವಾಗ ತೆಗೆದಿರುವ ಈ ವಿಡಿಯೋ ಇದೀಗ ಎಲ್ಲೆಡೆ ವೈರಲ್ ಆಗ್ತಾ ಇದೆ. ಈಕೆಯ ಬೌಲಿಂಗ್ ಸ್ಟೈಲ್, ಓಡಿ ಬರುವ ಶೈಲಿ ಎಲ್ಲವೂ zaheer khan ಅವರಂತೆಯೇ ಇದೆ. ಈ ವಿಡಿಯೋ ವೈರಲ್ ಆಗಿದ್ದಷ್ಟೇ ಅಲ್ಲ, ಕ್ರಿಕೆಟ್ ದೇವರು ಎಂದೇ ಹೆಸರಾಗಿರೋ ಸಚಿನ್ ತೆಂಡೂಲ್ಕರ್ ಮೆಚ್ಚುಗೆ ಗಳಿಸಿದೆ. ತೆಂಡೂಲ್ಕರ್ ಅವರಂತ ತೆಂಡೂಲ್ಕರ್ ಒಪ್ಪಿಕೊಂಡ ಮೇಲೆ ಮತ್ತೇನಿದೆ, ನನಗೂ ಆಕೆಯ ಸ್ಟೈಲ್ ಇಷ್ಟವಾಗಿದೆ ಎಂದಿದ್ದಾರೆ zaheer khan. Zaheer Khan team ಇಂಡಿಯಾದ ಸ್ಟಾರ್ ಬೌಲರ್ ಆಗಿದ್ದವರು. ಎರಡ್ ಸಾವಿರದ ಹನ್ನೊಂದರ ವಿಶ್ವಕಪ್ ಗೆದ್ದ ತಂಡದಲ್ಲಿ ಅತಿ ಹೆಚ್ಚು ರನ್ ಹೊಡೆದವರು ಸಚಿನ್ ತೆಂಡೂಲ್ಕರ್ ಅವರದ್ದಾದರೆ, ಅತಿ ಹೆಚ್ಚು ವಿಕೆಟ್ ಪಡೆದಿದ್ದವರು zaheer khan. Zaheer Khan ಅವರ ಬೌಲಿಂಗ್ ಸ್ಟೈಲ್ ಭಾರತೀಯ ಬೌಲರ್ಗಳಲ್ಲೇ ಸ್ಟೈಲಿಶ್ ಆಗಿತ್ತು. ಇನ್ನು ತೆಂಡೂಲ್ಕರ್ ಮೆಚ್ಚುಗೆ ಗಳಿಸುವುದು ಅಂದ್ರೆ ಸಾಮಾನ್ಯ ವಿಷಯ ಅಲ್ವೇ ಅಲ್ಲ. ತೆಂಡೂಲ್ಕರ್ ಶಹಬಾಸ್ ಎಂದವರು ಫೇಲ್ ಆದ ಉದಾಹರಣೆಯೇ ಇಲ್ಲ. ಈಗ ಟೀಂ ಇಂಡಿಯಾ ದಿಗ್ಗಜ ಆಟಗಾರರಾಗಿರೋ ರೋಹಿತ್ ಶರ್ಮಾ, ವಿರಾಟ್ ಕೊಹ್ಲಿ ಇಬ್ಬರಲ್ಲೂ ತಮ್ಮ ದಾಖಲೆ ಮುರಿಯುವಷ್ಟು ಸಾಮರ್ಥ್ಯ ಇದೆ ಅಂತ ಆರಂಭದ ದಿನಗಳಲ್ಲೇ ಗುರುತಿಸಿ ಹೇಳಿಕೊಂಡಿದ್ದವರು ತೆಂಡೂಲ್ಕರ್. ಅದಕ್ಕೆ ತಕ್ಕಂತೆ ಇಬ್ಬರು ಕೂಡ ತಮ್ಮ ಸಾಮರ್ಥ್ಯ ತೋರಿಸಿದ್ದಾರೆ. ತೆಂಡೂಲ್ಕರ್ ಹಾಗೆ ಗುರುತಿಸಿದ್ದ ಆಟಗಾರರಲ್ಲಿ ಶಿಸ್ತು ಬಿಟ್ಟು ಟೀಂ ಇಂಡಿಯಾ, ಐಪಿಎಲ್ ರಾಜ್ಯ ತಂಡಗಳಲ್ಲೂ ಸ್ಥಾನ ಕಳೆದುಕೊಂಡಿರುವ ಆಟಗಾರ ಅಂದ್ರೆ ಅದು ಪೃಥ್ವಿ ಶಾ. ಸದ್ಯಕ್ಕೆ ದೇಶದ ಎಲ್ಲ ಆಟಗಾರರ ಕಣ್ಣು ಈಗ ಆ ಹಳ್ಳಿ ಹುಡುಗಿ ಸುಶೀಲಾ ಮೇಲಿದೆ. ರಾಜಸ್ಥಾನದ ಹಳ್ಳಿಯ ಹುಡುಗಿ ಸುಶೀಲಾ ಮೀನಾ ಇದುವರೆಗೆ ರಾಜ್ಯ ತಂಡಕ್ಕೂ ಆಯ್ಕೆಯಾಗಿಲ್ಲ. ಆಕೆಯ ತಂದೆಯ ಹೆಸರು ರತ್ನಲಾಲ್ ಮೀನಾ, ತಾಯಿಯ ಹೆಸರು ಶಾಂತಿಬಾಯಿ ಮೀನಾ. ಕೂಲಿ ಕೆಲಸ ಮಾಡುವವರು. ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಗುಜರಾತಿನಲ್ಲಿ ಕದನಾ ಡ್ಯಾಂಗೆ ತಮ್ಮ ಜಮೀನು ಕಳೆದುಕೊಂಡಿರುವ ಸುಶೀಲಾ ಲಾಲ್ ಮೀನಾ ಕುಟುಂಬ ದಿನಗೂಲಿ ಮಾಡಿಕೊಂಡು ಬದುಕ್ತಾ ಇದೆ. ರಾಜಸ್ಥಾನದ ಪ್ರತಾಪ್ಘರ್ ಜಿಲ್ಲೆಯ ಹುಡುಗಿ ಈಗಿನ್ನೂ ಐದನೇ ಕ್ಲಾಸ್ ಓದ್ತಾ ಇದ್ದಾಳೆ. ಅವರಿರೋ ಹಳ್ಳಿಯಲ್ಲಿರೋದು ಕೇವಲ ಇನ್ನೂರ ಐವತ್ತು ಮನೆಗಳು ಮಾತ್ರ.
ಈ ಹುಡುಗಿ ಈಗ ದೇಶದ ಕ್ರಿಕೆಟ್ ಸಂಸ್ಥೆಗಳ ಗಮನ ಸೆಳೆದಿದೆ. ಇದೀಗ ಆ ಹುಡುಗಿಯ ಹುಡುಕಾಟಕ್ಕೆ ಮುಂದಾಗಿರೋ ಸಂಸ್ಥೆಗಳು ಕ್ರಿಕೆಟ್ ಪ್ರಾಯೋಜಕರಿಂದ ಆ ಹುಡುಗಿಯ ಹಣೆ ಬರಹವೇ ಬದಲಾಗೋ ನಿರೀಕ್ಷೆ ಇದೆ. ನೋಡಿದ್ರಲ್ಲ, ನಾನೀಗಾಗ್ಲೇ ಹೇಳಿದ ಹಾಗೆ ಸಾಧನೆಗೆ ಬಡತನ ಯಾವತ್ತೂ ಕೂಡ ಅಡ್ಡಿಯಾಗಲ್ಲ. ಪುಟ್ಟ ಪೋರಿ ಎಂತ ಅದ್ಭುತವಾಗಿ ಬೌಲಿಂಗ್ ಮಾಡ್ತಾ ಇದ್ದಾಳೆ. ಆಕೆ ನಮ್ಮ ಟೀಮ್ ಇಂಡಿಯಾಗೆ ಮುಂದಿನ ದಿನಗಳಲ್ಲಿ ಆಸ್ತಿಯಾಗಬಲ್ಲಳು ಅಂತಾನೆ ಎಲ್ಲರೂ ಕೂಡ ಕಮೆಂಟ್ ಮಾಡ್ತಾ ಇದ್ದಾರೆ. ಹಾಗೆ ಆಗ್ಲಿ, ನಮ್ಮ ಒಂದು ಆ ಒಂದು ಆಸೆಯೂ ಕೂಡ ಅದೇ. ಆಕೆಯ ಇಂಟ್ರೆಸ್ಟ್ ಎಷ್ಟರ ಮಟ್ಟಿಗೆ ಇದೆ ಅಂತ ಅಂದ್ರೆ, ಒಂದು ಸ್ಕೂಲ್ ಹುಡುಗಿ ಅಷ್ಟು ಅದ್ಭುತವಾಗಿ ಬೌಲಿಂಗ್ ಮಾಡ್ತಾಳೆ ಅಂದ್ರೆ ಆಕೆಗೆ ಕ್ರಿಕೆಟ್ ಮೇಲಿರುವಂತ ಪ್ರೀತಿ, ಅಭಿಮಾನ ಎಷ್ಟಿರಬೇಕು ಅನ್ನೋದನ್ನ ನಾವೆಲ್ಲ ಊಹೆ ಮಾಡ್ಕೊಳ್ಬೇಕಾಗುತ್ತೆ. ಆಲ್ the best Sushila ಮೀನಾ, ನಿನ್ನ ಜೀವನಕ್ಕೆ ಒಳ್ಳೇದಾಗ್ಲಿ ಅಂತ ಹೇಳ್ತಾ ಈ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.